ಓಂ ನಮಃ ಶಿವಾಯ. ಓಂ ಶಿವ ಪರಮಾತ್ಮಾಯ ನಮಃ. ಪರಂಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನನ್ನು ರೂಪದಲ್ಲಿ ಬಿಂದು, ಗುಣ ಮತ್ತು ಜ್ಞಾನದಲ್ಲಿ ಸಿಂಧು, ಸರ್ವರ ಬಂಧು ಆಗಿರುವಂತಹ, ಜಗತ್ತಿನ ಸರ್ವ ಆತ್ಮರ ಏಕೈಕ ತಂದೆಯಾಗಿರುವಂತಹ, ಸತ್ಯ ತಂದೆಯಾಗಿರುವಂತಹ ಪರಂಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ, ಆತ್ಮೀಯ ಸಹೋದರ ಮತ್ತು ಸಹೋದರಿಯರೇ, ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷವಾದಂತಹ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಪರಂಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನ ದೃಷ್ಟಿಗೆ ಬಿದ್ದಿರತಕ್ಕಂತಹವರು ತಮ್ಮ ಜೀವನದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ಕಂಡುಕೊಳ್ಳುತ್ತಾರೆ, ಸಕಾರಾತ್ಮಕವಾದಂಥ ಬದಲಾವಣೆಗಳನ್ನು ಕಂಡುಕೊಳ್ಳುತ್ತಾರೆ, ಅದರ ಲಾಭವನ್ನು ಪಡ್ಕೊಂಡಿರ್ತಕ್ಕಂಥ ಅನೇಕರಲ್ಲಿ ಒಬ್ಬ ಉದಾಹರಣಾ ಮೂರ್ತಿಯನ್ನು ತಮಗೆ ಪರಿಚಯ ಮಾಡಬೇಕು. ಅವರ ಜೀವನದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳು ಆದವು ಅದನ್ನು ಪ್ರಸ್ತುತಪಡಿಸಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪಿ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಶರಣರು ಕಂಡ ಶಿವ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದವರು ಅನೇಕ ದಶಕಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಈ ಶರಣರು ಕಂಡ ಶಿವ ಅನ್ನುವಂಥ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯಾರು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಸ್ವಯಂ ಭಗವಂತನೇ ಹೇಳುವಂತಹ ವಿಚಾರಗಳನ್ನು, ನೀಡುವಂತಹ ನಿರ್ದೇಶನಗಳನ್ನು ಕೇಳಬೇಕು ಅಂತ ಅಂದ್ಕೊಂಡಿರ್ತಾರೋ, ಯಾರು ಶತಶತಮಾನಗಳಿಂದ, ಅನೇಕ ಜನ್ಮಗಳಿಂದ, ಅನೇಕ ವರ್ಷಗಳಿಂದ ಭಕ್ತಿಯನ್ನು ಮಾಡ್ಕೊಂಡು ಬಂದಿದ್ದಾರೋ, ಆ ಭಕ್ತಿಯ ಫಲ ಅಂತ ಹೇಳಿದ್ರೆ ಜ್ಞಾನ. ಆ ಜ್ಞಾನವನ್ನು ಪಡಿಬೇಕು ಅನ್ನುವಂಥ ಒಂದು ಆಶೆ ಅನ್ನುವಂಥದ್ದು ಇರುತ್ತದೆ. ಭಗವಂತನ ಸತ್ಯವಾದಂಥ ಪರಿಚಯವನ್ನು ತಿಳ್ಕೊಳ್ಬೇಕು, ಭಗವಂತನಿಂದನೇ ತಿಳ್ಕೊಳ್ಬೇಕು ಅಂತ ಯಾರೆಲ್ಲರಿಗೂ ಕೂಡ ಅಭಿಲಾಷೆ ಅನ್ನುವಂಥದ್ದು ಇರುತ್ತದೆ. ಅಂತಹ ಅವರ ಒಂದು ಮನಸ್ಸಿನ ದಾಹವನ್ನು ತೀರಿಸಬೇಕು ಅನ್ನುವಂತಹ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಶರಣರು ಕಂಡ ಶಿವ ಅನ್ನುವಂಥ ಕಾರ್ಯಕ್ರಮವನ್ನು ಅನೇಕ ದಶಕಗಳಿಂದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಅನೇಕ ಶಾಖೆಗಳು ಮಾಡ್ಕೊಂಡು ಬಂದಿದ್ದಾವೆ. ಹೀಗೆ ವಿದ್ಯಾನಗರದಲ್ಲೂ ಕೂಡ, ದಾವಣಗೆರೆಯ ವಿದ್ಯಾನಗರದಲ್ಲೂ ಕೂಡ ಏನಾಯಿತು ಅಂದರೆ, ಒಮ್ಮೆ ಈ ಶರಣರು ಕಂಡ ಶಿವ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು ಎರಡು ವರ್ಷದ ಹಿಂದೆ. ಎರಡು ವರ್ಷದ ಹಿಂದೆ ಶರಣರು ಕಂಡ ಶಿವ ಅನ್ನುವಂಥ ಕಾರ್ಯಕ್ರಮವನ್ನು ದಾವಣಗೆರೆಯ ವಿದ್ಯಾನಗರದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಹೋಗಿದ್ದೆ. ನಾನು ಕೂಡ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಎಲ್ಲ ವಿಚಾರಗಳನ್ನು ನಾನು ತಿಳಿಲಿಕ್ಕೆ, ಅಂದರೆ ನನ್ನ ಆಧ್ಯಾತ್ಮಿಕ ಹಸಿವನ್ನು ತಣಿಸಿದಂತಹ ಏಕೈಕ ಕೇಂದ್ರ ಅಂತ ಹೇಳಿದ್ರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಇವತ್ತು ಆಧ್ಯಾತ್ಮದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಇಲ್ಲ, ಪ್ರಶ್ನಾ ಶೂನ್ಯನಾಗಿ ಉಳ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಎಲ್ಲ ಪ್ರಶ್ನೆಗಳಿಗೂ ಸಮರ್ಪಕವಾದಂಥ ಉತ್ತರ ಸಿಕ್ಕು ಅಂತಂದರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ. ನಾನು ಹೊಸದುರ್ಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಏಳರಲ್ಲಿ ಈ ಒಂದು ಜ್ಞಾನವನ್ನು ಪಡ್ಕೊಂಡೆ. ರಾಜ ಋಷಿ ಬಸವರಾಜಣ್ಣನವರು ಈ ಒಂದು ಸೆವೆನ್ ಡೇಸ್ ಕೋರ್ಸನ್ನು ಅಥವಾ ಈ ಒಂದು ಶರಣರು ಕಂಡ ಶಿವ ಅನ್ನುವಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಉಪನ್ಯಾಸ ಮಾಲಿಕೆಯನ್ನು ನೀಡಿದರು. ಆ ಉಪನ್ಯಾಸ ಮಾಲಿಕೆಯನ್ನು ಕೇಳಿದ ನಂತರವಾಗಿ ನನ್ನ ಜೀವನದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಆಯಿತು. ಅದು ನಾನು ಅನೇಕ ಸಂಚಿಕೆಗಳಲ್ಲಿ ತಮಗೆ ಪ್ರಸ್ತುತಪಡಿಸ್ತಾ ಬಂದಿದ್ದೇನೆ.
ಎರಡು ವರ್ಷಗಳ ಹಿಂದೆ ವಿದ್ಯಾನಗರದಲ್ಲಿ ಆಯೋಜನೆ ಮಾಡಲಾದ ಮಾಡಲಾದಂತಹ ಈ ಶರಣರು ಕಂಡ ಶಿವ ಕಾರ್ಯಕ್ರಮಕ್ಕೆ ರಾಜಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ನಾನು ಕರ್ಕೊಂಡು ಹೋಗ್ತೀನಿ. ನಾನು ಕರ್ಕೊಂಡು ಹೋಗ್ತೀನಿ ಅಂದರೆ ಒಂದೆರಡು ದಿನಗಳ ಕಾಲ ಅವರೇ ಬಂದಿದ್ದರು. ಅದರ ಒಂದು ವಾರದ ಹಿಂದೆ ಯಾವುದ್ರಿ ಇದು ಶರಣರು ಕಂಡ ಶಿವ ಅಂತ ಕಾರ್ಯಕ್ರಮ ನನಗೆ ಹೋಗ್ಬೇಕಂತ ಅನಿಸುತ್ತೆ, ಒಂದು ಎಲ್ಲೋ ಬ್ಯಾನರನ್ನು ನೋಡಿ ನನಗೆ ಕೇಳುತ್ತಾರೆ. ಇಲ್ಲ, ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಅಂತೇಳಿ. ಆದರೆ ಫೋನ್ ನಂಬರ್ ನಾನು ಕಳ್ಕೊಂಡ್ಬಿಟ್ಟೆ. ಆದರೆ ಶರಣರು ಕಂಡ ಶಿವ ಕಾರ್ಯಕ್ರಮ ಪ್ರಾರಂಭವಾದಂಥ ಸಂದರ್ಭದಲ್ಲಿ ಅವರನ್ನು ನಾನು ಮತ್ತು ಅಲ್ಲಿ ಭೇಟಿ ಮಾಡಿದೆ. ಆಗ ಅವ್ರು ಹೇಳಿದ್ರು, ಅಣ್ಣ ನೀವು ಫೋನ್ ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲ ಅಣ್ಣ ಫೋನ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ನಂಬರು ಇರಲಿಲ್ಲ ನಿಮ್ಮದು. ಇರಲಿ ಬಿಡಿ, ಹೇಗೋ ಭಗವಂತ ನಿಮ್ಮನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರಲ್ಲ, ಇನ್ನು ಇನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅಂತ ಬಿಟ್ಟು ಹೇಳಿ. ಅವರು ಡಿಪ್ಲೊಮಾ ಹೋಲ್ಡರ್ ಅಂತ ಅನಿಸುತ್ತೆ. ಅವ್ರು ಏನು ಮಾಡಿದ್ರು, ಅವರು ಬಂದರು. ಅವರಿಗೆ ಸುಮಾರು ಎಂಟು ವರ್ಷಗಳಿಂದ ಬೀಡಿ ಮತ್ತು ಸಿಗರೇಟ್ ಈ ಹವ್ಯಾಸ ಅನ್ನುವಂಥದ್ದಿತ್ತು. ಅಂದರೆ ಪ್ರಾರಂಭದಲ್ಲಿ ಬೀಡಿ ಸೇದ್ತಾ ಇದ್ರು, ಸ್ವಲ್ಪ ಇನ್ಕಮ್ ಜಾಸ್ತಿ ಆಯ್ತು. ಆದಂಗೆಲ್ಲ ಏನು ಮಾಡಿದ್ರು ಅಂದರೆ ಆ ಬೀಡಿ ಸಿಗರೇಟಿಗೆ ಪರಿವರ್ತನೆ ಆಯಿತು. ಅದನ್ನು ಹೇಳಿದ್ರು ಅವರು, ಇಲ್ಲ ನನಗೆ ಭಾಳ ಬೀಡಿ ಸೇದ್ತಾ ಇದ್ದೀನಿ, ಬಿಡ್ಲಿಕ್ಕೆ ಆಗ್ತಾನೆ ಇಲ್ಲ, ಎಷ್ಟೇ ಬಿಡಬೇಕು ಅಂತ ಹೇಳಿದ್ರು ಕೂಡ, ಎಷ್ಟೇ ಮನಸ್ಸಿನ ಮೇಲೆ ಕಂಟ್ರೋಲ್ ಮಾಡಬೇಕು ಅಂದ್ರೂ ಕೂಡ ನನಗೆ ಆಗ್ತಾನೆ ಇಲ್ಲ, ಏನು ಮಾಡಬೇಕು ಎತ್ತ ಅಂತೇಳ್ಬಿಟ್ಟು ಅದೇ ಚಿಂತೆಯಲ್ಲಿದ್ದರು. ನನಗೂ ಕೂಡ ಹೇಳಿಲ್ಲ. ಅದು ಒಂದು ನಾಲ್ಕೈದು ದಿವಸದ ಹಿಂದೆ ನನಗೆ ಈ ವಿಚಾರಗಳನ್ನು ಫೋನ್ ಮಾಡಿ ವಿಚಾರಗಳನ್ನು ಹಂಚಿಕೊಂಡ್ರು. ಅದು ಹೇಳ್ತೇನೆ. ಶರಣರು ಕಂಡ ಶಿವ ಕಾರ್ಯಕ್ರಮಕ್ಕೆ ಬಂದರು. ಅಲ್ಲಿ ಬಸವರಾಜಣ್ಣನವರ ಉಪನ್ಯಾಸ ಮಾಲಿಕೆಯನ್ನು ಕೂಡ ಕೇಳಿದರು. ಕೇಳಿದ ನಂತರವಾಗಿ ತಮಗೆ ಭಾಳಷ್ಟು ಭಾಳ ಭಾಳ ಸಂತೋಷ ಆಯಿತು ಅವರಿಗೆ. ಅಯ್ಯೋ, ನಾನು ಯಾರು ಅಂತೇಳ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ವಲ್ಲ, ನಾನು ಒಂದು ಆತ್ಮನಾಗಿದ್ದೀನಿ, ನಾನು ದೇಹ ಅಲ್ಲ, ದೇಹವನ್ನು ಮುನ್ನಡೆಸ್ತಕ್ಕಂಥ ಆತ್ಮನಾಗಿದ್ದೀನಿ, ನನಗೆ ಸಾವಿಲ್ಲ, ನಾನು ಚೈತನ್ಯ ಶಕ್ತಿಯಾಗಿದ್ದೀನಿ, ನಾನು ಅಜರ ಅಮರ ಅವಿನಾಶಿಯಾಗಿದ್ದೀನಿ, ಭಗವಂತ ಹೇಗಿದ್ದಾನೋ ಹಾಗೆಯೂ ನಾನಿದ್ದೇನೆ. ಆದರೆ ಗುಣಗಳಿಂದ ನಾನೇನು ಮಾಡಿದ್ದೀನಿ, ವಂಚಿತನಾಗ್ಬಿಟ್ಟಿದ್ದೀನಿ ನಾನು. ನನ್ನ ಅನೇಕ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳಿಗೆ, ಪಾಪ ಕರ್ಮಗಳ ಫಲವಾಗಿ ಇವತ್ತು ನಾನು ಅನೇಕ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ. ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡಬಾರ್ದು ಅಂತ ನನಗೆ ಗೊತ್ತಾಯಿತು. ಶರಣರು ಕಂಡ ಶಿವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮುಗಿದ ನಂತರವಾಗಿ ನನ್ನ ಜೊತೆಗೆ ಹಂಚ್ಕೊಂಡಂಥ ವಿಚಾರಗಳು. ಸುಮಾರು ಒಂದು ಹದಿನೈದು ದಿವಸ ಮಾತ್ರ ಕಾರ್ಯಕ್ರಮಕ್ಕೆ ಬಂದರು ಅವರು. ಹದಿನೈದು ದಿವಸ ಬಂದ ನಂತರವಾಗಿ, ಇಲ್ಲ ಅಣ್ಣರೇ ನಾನು ಬೆಂಗಳೂರಿಗೆ ಹೋಗಲೇಬೇಕು ಅಂತ ಹೇಳಿದರು. ಆಯ್ತು ಅಣ್ಣರೇ ಹೋಗಿ ಬನ್ನಿ ಅಂತ ಬಿಟ್ಟು ಹೇಳಿದೆ. ಅಲ್ಲಿ ಇನ್ಚಾರ್ಜ್ ಗೀತಕ್ಕ ಅಂತೇಳ್ಬಿಟ್ಟು ಅವರು ಗೀತಕ್ಕವ್ರ ಬಗ್ಗೆನೂ ಕೂಡ ಹೇಳಿದರು. ಇಲ್ಲ ಅಣ್ಣವರೇ, ಗೀತಕ್ಕವರು ಕ್ಲಾಸಸ್ಸನ್ನು ಕೂಡ ನಾನು ಕೇಳಿದೆ, ಎರಡು ದಿವಸ ಗೀತಕ್ಕವ್ರ ಕ್ಲಾಸನ್ನು ಕೇಳಿದೆ. ನನಗೆ ಭಾಳ ಆಶ್ಚರ್ಯ ಆಗ್ಬಿಡ್ತು. ಗೀತಕ್ಕವರು ತರಗತಿ ತೆಗೆದುಕೊಳ್ತಾ ಇದ್ದಾರೆ ಅಂತಂದರೆ ಯಾರೋ ಒಂದು ದೇವತೆ ಜೊತೆ, ದೇವತೆ ನನ್ನ ಜೊತೆಗೆ ಮಾತಾಡ್ತಾ ಇದ್ದಾರೆ ಅಂತ ನನಗೆ ಅನುಭವ ಆಗ್ತಾ ಇತ್ತು. ಅಮ್ಮನ ಜೊತೆಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇತ್ತು. ಇವ್ರು ನನಗೆ ಯಾವುದೋ ಜನ್ಮದಲ್ಲಿ ಅಮ್ಮ ಆಗಿದ್ದಾರೆ ಅಂತ ಅನಿಸ್ತಾ ಇತ್ತು. ಅವರು ತಂದೆ ಮತ್ತು ತಾಯಿ ಇಬ್ಬರೂ ಕೂಡ ಇಲ್ಲ. ಆದರೆ ನನಗೆ ತಂದೆ ತಾಯಿ ನನ್ನ ಕುಟುಂಬ ಎಲ್ಲದೂ ಕೂಡ ಸಿಕ್ಕಿದೆ ಅನ್ನುವಷ್ಟು ನನಗೆ ಭಾಳ ಸಂತೋಷ ಆಯಿತು ಅಂತ ಬಿಟ್ಟು ಹೇಳ್ತಾ ಇದ್ರು. ಆಯಿತು ಅಣ್ಣ, ಭಾಳ ಸಂತೋಷ. ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮ ಅನೇಕ ರೀತಿಯಾಗಿರ್ತಕ್ಕಂಥ ಸಂಬಂಧಗಳೊಂದಿಗೆ ನಮ್ಮನ್ನು ಸಲಹುವಂಥ ಕೆಲಸ ಮಾಡ್ತಾರೆ, ಪಾಲನೆ ಮಾಡ್ತಾರೆ, ಪೋಷಣೆ ಅನ್ನುವಂಥದ್ದನ್ನು ಮಾಡ್ತಾರೆ. ನಮಗೆ ಯಾವ ರೂಪದಲ್ಲಿ ಕೂಡ ಅಂದರೆ ಯಾರ್ಯಾರ ಮುಖಾಂತರ ಹೇಗೆ ಹೇಗೆ ಪಾಲನೆ ಕೊಡಬೇಕೋ ಆ ರೀತಿಗೆ ಭಗವಂತ ಖಂಡಿತವಾಗ್ಲೂ ಕೂಡ ಕೊಟ್ಟೇ ಕೊಡ್ತಾರೆ. ಅಕ್ಕವರು ನಿಮಗೆ ತಾಯಿಯಾಗಿ ನಿಮಗೆ ಅನಿಸಿದೆ ಅಂತ ಹೇಳಿದರೆ, ಅವರು ತಾಯಿ ಅನ್ನುವಂಥ ಸಂಕಲ್ಪಗಳು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಇದು ಪರಮಾತ್ಮನೇ ನಿಮಗೆ ಏನು ಮಾಡ್ತಾ ಇದ್ದಾರೆ, ತನ್ನ ಪ್ರೇಮದ ದರ್ಶನವನ್ನು ಮಾಡ್ತಾ ಇದ್ದಾರೆ, ನಿಮಗೆ ಪ್ರೀತಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ, ನಿಮಗೆ ಮಮತ್ವದ ದರ್ಶನವನ್ನು ನಿಮಗೆ ಮಾಡಿಸ್ತಾ ಇದ್ದಾರೆ, ತಾಯಿ ವಾತ್ಸಲ್ಯವನ್ನು ನಿಮಗೆ ಕೊಡ್ತಾ ಇದ್ದಾರೆ. ತಾಯಿ ಇಲ್ಲ ಅನ್ನೋ ಕೊರಗು ನಿಮಗೆ ಬೇಡ ಬೇಡ, ಇಲ್ಲ ಅಣ್ಣವ್ರೆ ಈಗ ನನಗೆ ಯಾರೂ ಇಲ್ಲ ಅಂತ ನನಗೇನಿಲ್ಲ, ಯಾಕಂದರೆ ಜ ಸ್ವಯಂ ಜ ಭಗವಂತನೇ ನನ್ನ ಜೊತೆಗಿದ್ದಾನಲ್ಲ ಅನ್ನುವಂಥ ಒಂದು ತೃಪ್ತಿ ಬಹಳಷ್ಟು ಇದೆ ಅನ್ನುವಂಥ ಮಾತನ್ನು ಹೇಳಿದರು ಅವರು. ಅದಾದ ನಂತರವಾಗಿ ರೀಸೆಂಟಾಗಿ ಫೋನ್ ಮಾಡ್ತಾರೆ, ಇಲ್ಲಣ್ಣ ಇಷ್ಟೆಲ್ಲ ಆದ ನಂತರವಾಗಿ ನಾನು ಬೀಡಿ ಸೇದ್ತಾ ಇದ್ದೆ, ಆಮೇಲೆ ಸಿಗರೇಟನ್ನು ಸೇದುವಂಥ ಅಭ್ಯಾಸ ಮಾಡಿದೆ, ಡ್ರಿಂಕಿಂಗು ಅದು ಯಾವುದು ಕೂಡ ಇರಲಿಲ್ಲ, ಯಾವ ಕಾರಣಕ್ಕೂ ಕೂಡ ಬಿಡೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ನನಗೆ. ನನಗೆ ಬಂದು ಬಂದಂಥ ಸಂಬಳದಲ್ಲಿ ಜಾಸ್ತಿ ಅಲ್ಲಿಗೆ ಹೋಗ್ತಾ ಇತ್ತು. ಮಿನಿಮಮ್ ಒಂದು ಹತ್ತು ಸಿಗರೇಟನ್ನು ಸೇದ್ತಾ ಇದ್ದೆ ನಾನು. ಹೇಗೆ ಮಾಡಿ ಹೇಗೆ ಬಿಡಬೇಕು ಹೇಗೆ ಬಿಡಬೇಕು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಆದರೆ ಏನು ಮಾಡಿದೆ ನಾನು, ಆ ಕ್ಲಾಸನ್ನು ಮೆಲುಕು ಹಾಕ್ತಾ ಮೆಲುಕು ಹಾಕ್ತಾ ಹೋದೆ ನಾನು. ನೋಡಿ, ಮತ್ತೆ ಅವರು ಸಂಪರ್ಕಕ್ಕೆ ಬರೋಕ್ಕಾಗಲಿಲ್ಲ, ಅವರಿಗೆ ಕೆಲಸದ ಒತ್ತಡಗಳಿಂದ ಆಗಲಿಲ್ಲ. ಬಟ್ ಆ ಸೆವೆನ್ ಡೇಸ್ ಕೋರ್ಸ್ ಏನು ಸಿಕ್ತಲ್ಲ, ಗೀತಕ್ಕವರು ನೀಡಿರ್ತಕ್ಕಂತಹ ಒಂದು ಜ್ಞಾನ ಪ್ರಸಾದ ಏನಿತ್ತಲ್ಲ, ಅದು ಅವರಲ್ಲಿ ಎಂಥ ಒಂದು ಜಾಗೃತಿಯನ್ನು ಉಂಟು ಮಾಡ್ತು ಅಂತ ಹೇಳಿದ್ರೆ, ಮೊನ್ನೆ ಕಣ್ಣೀರು ಹಾಕೊಂತ ಮಾತಾಡಿದರು, ಅಣ್ಣ ನನಗೆ ಭಾಳ ಸಂತೋಷ ಆಗ್ತೈತೆ, ಎರಡು ವರ್ಷ ಆಯ್ತಣ್ಣ ಸಿಗರೇಟನ್ನು ನಾನು ಮುಟ್ಟೇ ಇಲ್ಲ ಅಂತ ಬಿಟ್ಟು ಹೇಳಿದರು. ಶರಣರು ಕಂಡ ಶಿವ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ ನಂತರವಾಗಿ, ಗೀತಕ್ಕವ್ರ ತರಗತಿಯನ್ನು ಕೇಳಿದ ನಂತರವಾಗಿ, ಇವರೆಲ್ಲರೂ ಕೂಡ ಇದ್ದರೆ ನಾನು ಇವರೆಲ್ಲರೂ ಕೂಡ ನನ್ನ ಮೋಸ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ನನ್ನ ಆತ್ಮ ನಾನು ನನ್ನ ಆತ್ಮದ್ರೋಹ ನನ್ನ ಆತ್ಮಕ್ಕೆ ನಾನು ಯಾಕೆ ದ್ರೋಹ ಮಾಡ್ಕೊಳ್ಳೋಣ, ನಾನು ಮಾಡ್ತಾ ಇರೋದು ತಪ್ಪು, ಯಾಕೆಂದ್ರೆ ನಾನು ಭಗವಂತನ ಮಗು, ಭಗವಂತನ ಮಗುವಾಗಿರ್ತಕ್ಕಂಥ ನನ್ನಲ್ಲಿ ವಿಕಾರ ಇದೆ ಅಂತಂದರೆ ಏನು? ಹಾಗಾಗಿ ನಾನು ಯಾವಾಗಲೇ ಅನೇಕ ಬಾರಿ ಸಿಗರೆಟ್ ಪ್ಯಾಕ್ ತೊಗೊಳಕ್ಕಂತ ಹೋಗ್ತಾ ಇದ್ದೆ. ಸಿಗರೆಟ್ ಪ್ಯಾಕನ್ನು ಯಾವಾಗ ತಗೊಳ್ಬೇಕಂತ ಹೋಗ್ತಾ ಇದ್ನೋ ಆ ಸಂದರ್ಭದಲ್ಲೇ ಬಾ ಪರಮಾತ್ಮ ನನಗೆ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇತ್ತು. ಮಗು, ನೀನು ಯಾರು? ಸರ್ವಶ್ರೇಷ್ಠನಾಗಿರ್ತಕ್ಕಂತಹ ಪರಮಾತ್ಮನ ಮಗು ನೀನಾಗಿದೆಯಾ? ಹ್ಮ್ ಅಂದ್ರೆ ನನ್ನ ಮಗು ನೀನಾಗಿದೆಯಾ? ನನ್ನ ಮಗು ಆಗಿ ನೀನು ಇಂತಹ ದುಶ್ಚಟಕ್ಕೆ ನೀನು ಬಲಿಯಾಗ್ತಾ ಇದೀಯ ಅಂತ ಹೇಳಿದ್ರೆ ನಿನಗೆ ನಾನು ಬೇಕೋ ಅಥವಾ ಈ ಒಂದು ಈ ಸಿಗರೇಟು ಅಥವಾ ದುಶ್ಚಟಕ್ಕೆ ಏನು ಬಲಿಯಾಗಿದೆಯಲ್ಲ ಆ ಚಟ ಬೇಕೋ ನಿನಗೆ ಅಂತೇಳ್ಬಿಟ್ಟು ನನಗೆ ನಾನೇ ಪ್ರಶ್ನೆನ ಹಾಕ್ಕೊಳ್ತಾ ಇದ್ದೆ. ಆ ಸಂಕಲ್ಪಗಳು ಬರ್ತಾ ಇತ್ತು, ಅಲ್ಲಿಗೆ ಬಿಟ್ಬಿಡ್ತಾ ಇದ್ದೆ. ಆದರೂ ಒಂದು ವಾರ ಬಹಳ ಕಷ್ಟ ಆಯಿತು, ಹೇಗಪ್ಪ ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಆಗ ಅಕ್ಕವ್ರು ಹೇಳಿದರು, ಗೀತಕ್ಕವ್ರು ಹೇಳಿದರು, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಭಗವಂತನಿಗೆ ಹೇಳ್ಕೊಳ್ಳಿ, ಭಗವಂತನ ಜೊತೆಗೆ ಮಾತಾಡಿ ಅಂತೇಳ್ಬಿಟ್ಟು ಒಂದೆರಡು ಲೈನ್ಗಳನ್ನು ಹೇಳಿದರು. ನನಗೆ ಅದು ನೆನಪಾಯಿತು. ಮತ್ತು ರಾಜ ಋಷಿ ಬಸವರಾಜಣ್ಣನವರು ಕೂಡ ನನಗೆ ಹೇಳಿದರು, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಭಗವಂತ ಉತ್ತರ ಕೊಟ್ಟೇ ಕೊಡ್ತಾನೆ, ಬಟ್ ಭಾಳ ದೃಢ ನಂಬಿಕೆಯಿಂದ ನೀವು ಅವನ ಜೊತೆಗೆ ಮಾತಾಡಬೇಕು, ಯಾರ ಮುಖಾಂತರನಾದರೂ ಹೇಳ್ ಕಳಿಸ್ತಾನೆ ಅಥವಾ ಮುರುಳಿನಲ್ಲಾದರೂ ಕೂಡ ನಿಮಗೆ ಹೇಳೇ ಹೇಳ್ತಾರೆ ಅಂತ ಬಿಟ್ಟು ಹೇಳಿದರು. ಅದಾದ ನಂತರವಾಗಿ ನಾನು ಅನೇಕ ಬಾರಿ ಸಿಗರೇಟು ಸೇದಬೇಕು ಅಥವಾ ಸಿಗರೇಟ್ ಪ್ಯಾಕ್ ಪರ್ಚೇಸ್ ಮಾಡ್ಬೇಕಂತ ಹೋದಾಗಲೆಲ್ಲ ನನಗೆ ಆ ಮಾತುಗಳೆಲ್ಲದೂ ಕೂಡ ನೆನಪಾಗ್ತಾ ಇತ್ತು. ಛೇ ಛೇ ಛೇ, ನನಗೆ ಭಗವಂತ ಬಹಳ ಮುಖ್ಯ, ಭಗವಂತನ ವಾಣಿ ಮುಖ್ಯ. ಯಾಕಂದರೆ ಶ್ರೀ ಶ್ರೀಮತವನ್ನು ಪರಿಪಾಲನೆ ನಾವು ಮಾಡಬೇಕು. ಯಾಕೆಂತಂದ್ರೆ ನಾನು ಭಗವಂತನ ಮಗು ಆಗಿದ್ದೀನಿ, ಮುಂದೆ ನನ್ನನ್ನು ಭಗವಂತ ಸತ್ಯುಗಕ್ಕೆ ಕರ್ಕೊಂಡು ಹೋಗ್ತಕ್ಕಂಥವ್ರಾಗಿದ್ದಾರೆ. ಈಗ ನಾನು ತಪ್ಪು ಮೇಲೆ ತಪ್ಪನ್ನು ಮಾಡ್ತಾ ಹೋದ್ರೆ, ಛೇ ನಾನು ಮಾಡ್ತಿರೋದು ತಪ್ಪು ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡಿಬಿಟ್ನೇಣ. ಆದರೆ ಹಿಂದೆನೂ ಕೂಡ ಅನೇಕ ಬಾರಿ ಡಿಸೈಡ್ ಮಾಡಿದ್ದೆ, ಆದರೆ ಆ ವಚನವನ್ನು ಮುರಿತಾ ಇದ್ದೆ, ಮತ್ತೆ ಹೋಗ್ತಾ ಇದ್ದೆ. ಪ್ರಾಮಿಸ್ ಮಾಡ್ತಾ ಇದ್ದೆ ಇನ್ಮೇಲೆ ಸೇದಬಾರದು ಅಂತೇಳಿ, ಆದ್ರೆ ಮತ್ತೆ ಹೋಗ್ತಾ ಇದ್ದೆ, ಮತ್ತೆ ಸಿಗರೇಟನ್ನು ಸೇದ್ತಾ ಇದ್ದೆ. ಆದ್ರೆ ಈಗ ಏನಾಯ್ತು ಗೊತ್ತಾ, ಭಗವಂತನ ಜೊತೆಗೆ ನಾನು ಮಾತಾಡಿದೆ. ಬೆಳಗ್ಗೆದ್ದ ತಕ್ಷಣ ಭಗವಂತನ ಜೊತೆ ಮಾತಾಡಿದೆ. ಭಗ ಬಾಬಾ ಅವ್ರು ಹೇಳಿ ಅವರು ಹೇಳಿದ ಮಾತುಗಳು, ಬಾಬಾ ನಾನು ಇನ್ಮೇಲಿಂದ ಸಿಗರೇಟನ್ನು ಸೇದಲ್ಲ, ಸಿಗರೇಟನ್ನು ಬಿಡ್ಲಿಕ್ಕೆ ನನ್ನ ಕೈಯಿಂದ ಆಗ್ತಾ ಇಲ್ಲ ಬಾಬಾ, ನೀನು ನನ್ನನ್ನು ರಕ್ಷಣೆ ಮಾಡಬೇಕು, ಇದರಿಂದ ಇದನ್ನು ನೀನು ರಕ್ಷಣೆ ಮಾಡಬೇಕು ಅಂತ ಬಿಟ್ಟು ಒಂದು ಎರಡು ಮೂರು ಬಾರಿ ಹೇಳ್ಕೊಂಡೆ. ಅಂದರೆ ಒಂದು ಎರಡು ಮೂರು ದಿವಸ ಬೆಳಗ್ಗೆ ಅಮೃತ ವೇಳೆಯಲ್ಲಿ ಎದ್ದು ಹೇಳ್ಕೊಂಡೆ ನಾನು. ಅದು ಎಂಥ ಚಮತ್ಕಾರ ಮಾಡ್ತು ಅಂತ ಅಂದರೆ, ಸಿಗರೇಟ್ ನೋಡಿದ್ರೆ ನನಗೆ ಅಸಹ್ಯ ಅಂತ ಅನಿಸ್ತಾ ಇತ್ತು. ಆ ವಾಸನೆ ನನಗೆ ಆಗ್ತಾ ಇರಲಿಲ್ಲ, ತಗೊಳ್ಬೇಕು ಸೇದ್ಬೇಕಂತ ಎಲ್ಲೂ ಕೂಡ ಸಂಕಲ್ಪನೂ ಕೂಡ ಬರ್ತಾ ಇರಲಿಲ್ಲ. ಇದನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತೋಣ, ಬಟ್ ಹಿಂದೆಲ್ಲ ಸೇದ್ತಾ ಇದ್ನೆಲ್ಲ, ನಾನು ಮುಕ್ತವಾಗಿ ಹೇಳ್ಕೊಳಕ್ ಆಗ್ತಾ ಇರಲಿಲ್ಲ, ಇಂಥ ದುಶ್ಚಟ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ, ಬಾಬಾ ನನ್ನನ್ನು ದುಶ್ಚಟ ಮುಕ್ತರನ್ನಾಗಿ ಮಾಡಿದ್ದಾರೆ. ಭಾಳ ಭಾಳ ಸಂತೋಷ ಆಗ್ತಿದೆ ಅಣ್ಣ, ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ ಅಂತ ಬಿಟ್ಟು ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, ಇದನ್ನು B K Spirituality ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಈ ವಿಚಾರ ಹಂಚ್ಕೊಳ್ಬೋದಾ? ಏಣ ಖಂಡಿತವಾಗ್ಲೂ ಹಂಚ್ಕೊಳ್ಳೋಣ, ದಾವಣಗೆರೆಗೆ ಬಂದಾಗ ನಾನೇ ಬೇಕಾದ್ರೆ ಒಂದ್ಸಲ ಮಾತಾಡ್ತೀನಿ ಅಂತ ಬಿಟ್ಟು ಕೂಡ ಹೇಳಿದರು. ಹೀಗೆ ಶಿವನೊಲಿದರೆ ಕೊರಡು ಕೊನರುವುದಯ್ಯ, ಶಿವನೊಲಿದರೆ ಬರಡು ಹಯನುವುದಯ್ಯ, ಶಿವನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿರ್ಪವು ಅನ್ನುವಂತಹ ಬಸವಣ್ಣನವರ ಮಾತನ್ನು ನಾವು ನೆನ್ಪು ಮಾಡ್ಕೊಂಡ್ರೆ ಯಾವುದು ತಾನೇ ಅಸಾಧ್ಯ ಇಲ್ಲ. ಹೌದಲ್ವಾ? ಅವ್ರು ಎಷ್ಟು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿದ್ರು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕನ್ಸಲ್ಟ್ ಮಾಡಿದ್ರು, ಎಲ್ಲೂ ಕೂಡ ಬಿಡಿಸ್ಲಿಕ್ಕಾಗ್ಲಿಲ್ಲ. ಆದರೆ ಭಗವಂತನ ಒಂದು ಸಂಬಂಧ ಸಂಪರ್ಕಕ್ಕೆ ಬಂದಿದ್ದೇನೈತ್ ಗೊತ್ತಾ, ಮುಂದೆ ಯಾವತ್ತೂ ಸೇದಬಾರ್ದು ಅಂತೇಳ್ಬಿಟ್ಟು ಅವರು ತೀರ್ಮಾನವನ್ನ ಮಾಡಿದರು. ಹೀಗೆ ನಮ್ಮ ಜೀವನದಲ್ಲೂ ಇರ್ತಕ್ಕಂಥ ಅನೇಕ ದುಶ್ಚಟಗಳನ್ನ ಬಾಬಾರವರು ಏನ್ ಮಾಡ್ತಾರೆ, ದೂರ ಖಂಡಿತವಾಗ್ಲೂ ಕೂಡ ಮಾಡ್ತಾರೆ. ಆದರೆ ಒಂದು ದೃಢ ವಿಶ್ವಾಸದ ನಂಬಿಕೆಯನ್ನು ನಾವು ಬಿಡಬೇಕಾಗ್ತದೆ. ಹೌದು, ಇನ್ಮೇಲಿಂದ ಇಂತಹ ದುಶ್ಚಟ, ನಮ್ಮ ಎಲ್ಲ ದುಶ್ಚಟಗಳನ್ನ ಒಂದು ಕಡೆಗೆ ನಾವೇನ್ ಮಾಡೋಣ, ಪಟ್ಟಿ ಮಾಡೋಣ. ದುಶ್ಚಟದಿಂದ ಯಾರು ಮುಕ್ತರಾಗ್ತಾರೋ ಅವರು ಚಕ್ರವರ್ತಿಗಳಾಗ್ಲಿಕ್ಕೆ ಸಾಧ್ಯ, ಬಾಬಾರವರ ಕಣ್ಮಣಿಗಳಾಗ್ಲಿಕ್ಕೆ ಸಾಧ್ಯ. ಬಾಬಾ ಅವರನ್ನು ಬಹಳಷ್ಟು ಬಾಬಾರವರ ಒಂದು ಪ್ರೀತಿಗೆ, ಹೆಚ್ಚಿನ ಪ್ರೀತಿಗೆ ಅವರು ಪಾತ್ರರಾಗ್ತಾರೆ ಅನ್ನುವಂಥದ್ದಾಗಿ.
ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಇಂತಹ ಘಟನೆಗಳು ಸಂಭವಿಸಿದ್ದು, ಯಾವುದಾದ್ರೂ ಸಕಾರಾತ್ಮಕವಾದಂಥ ಬದಲಾವಣೆಗಳು ಆಗಿತ್ತು ಹೇಳ್ಕೊಳ್ಬೇಕು ಅಂತ ಅನಿಸಿದರೆ ಖಂಡಿತವಾಗ್ಲೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಫೋನ್ ನಂಬರನ್ನು ಹಾಕಿ, ನಾನೇ ನಿಮಗೆ ಫೋನ್ ಮಾಡ್ತೀನಿ. ಅಥವಾ ಕೆಲವ್ರ ಬಳಿ ನನ್ನ ಫೋನ್ ನಂಬರ್ ಇದೆ, ಒಂದು ಮೆಸೇಜ್ ಹಾಕಿ, ನಾನೇ ನಿಮ್ಮ ಜೊತೆಗೆ ಮಾತಾಡ್ತೀನಿ, ಅದನ್ನು ಹಂಚ್ಕೊಳ್ಳೋಣಂತೆ. ಓಂ ನಮಃ ಶಿವಾಯ.